Bigg Boss season 10 ರೋಚಕ ಹಂತವನ್ನು ತಲುಪಿದೆ. ಇನ್ನೇನು ಕೆಲವೇ ದಿನದಲ್ಲಿ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದು ಗೊತ್ತಾಗಲಿದೆ. ಅಂದಹಾಗೆ 11ನೇ ವಾರ ವಾರದ ಕಥೆಯಲ್ಲಿ ಕಿಚ್ಚನಿಲ್ಲದ ಪಂಚಾಯಿತಿ ನಡೆದಿದ್ದು ತುಂಬಾ ಜನ ಸುದೀಪ್ರನ್ನ ನಿನ್ನೆ ಮಿಸ್ ಮಾಡ್ಕೊಂಡಿದ್ದಾರೆ. ಹೌದು, ಶನಿವಾರ ಬಂತು ಅಂದ್ರೆ ಸಾಕು ಕಿಚ್ಚ ಸುದೀಪ್ ಅವರನ್ನ ವೀಕೆಂಡ್ ಪಂಚಾಯಿತಿಯಲ್ಲಿ ನೋಡೋದಕ್ಕೆ ತುದಿಗಾಲಲ್ಲಿ ವೀಕ್ಷಕರು ಕಾಯ್ತಾ ಇರ್ತಾರೆ. ಈ ವಾರ ಮನೆಯಲ್ಲಿ ಕೂಡ ಸ್ಪರ್ಧಿಗಳ ಮಧ್ಯೆ ಪೈಪೋಟಿ ಜೋರಾಗಿತ್ತು. ಈ ವಾರ ಸಾಕಷ್ಟು ಗಲಾಟೆಗಳು ಕೂಡ ನಡೆದಿದೆ. ಹಲವು ಸ್ಪರ್ಧಿಗಳು ಹಲವಾರು ತಪ್ಪುಗಳನ್ನ ಮಾಡಿದ್ದಾರೆ. ಸ್ಪರ್ಧಿಗಳಿಗೆ ಕಿಚ್ಚ ಹೇಗೆ ಕ್ಲಾಸ್ ತಗೋತಾರೆ ಅಂತ ನೋಡೋದಕ್ಕಂತಾನೆ ವೀಕ್ಷಕರು ಕಾಯೋದು ಹೆಚ್ಚು. ಆದ್ರೆ 11ನೇ ವಾರ ವಾರದ ಕಥೆಯಲ್ಲಿ ಕಿಚ್ಚನಿಲ್ಲದ ಪಂಚಾಯಿತಿ ನಡೆದಿದೆ. ವಾರದ ಪಂಚಾಯಿತಿಗೆ ನಟಿ ಬಿಗ್ ಬಾಸ್ ವಿನ್ನರ್ ಶ್ರುತಿ ಅವರು ಬಂದು ಅದ್ಭುತವಾಗಿ ನಡೆಸಿಕೊಟ್ಟು ಸಾಕಷ್ಟು ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಹೌದು, ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ ಶ್ರುತಿ ಅವರು ಪ್ರತಿಯೊಬ್ಬ ಸ್ಪರ್ಧಿಗಳಿಗೂ ಪ್ರಶ್ನೆಗಳನ್ನ ಕೇಳಿ ಅವರ ಬಳಿ ಇದ್ದ ಅನುಮಾನಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಈ ನಡುವೆ ಶ್ರುತಿ ಅವರು ಕೆಲ ಸ್ಪರ್ಧಿಗಳ ಚಳಿಯನ್ನ ಕೂಡ ಬಿಡಿಸಿದ್ದಾರೆ. ಇಷ್ಟು ದಿನ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳು ಮಿತಿ ಮೀರಿ ವರ್ತಿಸಿದ್ರು ಕೂಡ ಯಾವುದೇ ರೀತಿಯ ಖಡಕ್ಕಾದ ಕ್ಲಾಸನ್ನ ತಗೊಂಡಿರ್ಲಿಲ್ಲ. ಕೂಲಾಗಿಯೇ ಮಾತಾಡಿ ಮುಗಿಸ್ತಾ ಇದ್ರು. ಆದ್ರೆ ಈ ಬಾರಿ ಹಾಗಾಗಿಲ್ಲ. ಕೆಲ ಸ್ಪರ್ಧಿಗಳ ಮುಖವಾಡವನ್ನ ಕಳಚಿಟ್ಟಿದ್ದಾರೆ ನಟಿ ಶ್ರುತಿ ಅವರು. ಕಳೆದ ವಾರಗಳಲ್ಲಿ ಡುಬಾಕ್ ಜೋಡಿ ಎಂಬ ಪದ ಬಳಕೆ ಮಾಡಿದ್ರು ಕೂಡ ಅದನ್ನ ಕೂಡ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ಆದ್ರೆ ಈ ವಾರ ಶ್ರುತಿ ಅವರು ಆ ವಿಚಾರದ ಬಗ್ಗೆ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಇದರಿಂದ ಸಿಟ್ಟಾದ ವಿನಯ್ ಅವರು ಸಂಗೀತ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಜೋರ್ ಜೋರಾಗಿ ಗಲಾಟೆ ಕೂಡ ಮಾಡಿದ್ದಾರೆ. ಇದಾದ ನಂತರ ತುಕಾಲಿ ಸ್ಟಾರ್ ಸಂತೋಷ್ ಅವರ ಕಿವಿಯನ್ನು ಹಿಂಡಿದ್ದಾರೆ ನಟಿ ಶ್ರುತಿ ಅವರು. ಹೌದು, ಸಂಗೀತ ಅವರಿಗೆ ಈಗೋ ಇದೆ ಎಂಬ ಪ್ರಶ್ನೆ ಬಂದಾಗ ಎಲ್ರೂ ಕೂಡ ಹೌದು ಅಂತ ಹೇಳಿದ್ದಾರೆ. ಅದರಲ್ಲೂ ತುಕಾಲಿ ಸ್ಟಾರ್ ಸಂತೋಷ್ ಅವರು, ನಾನು ಹ್ಯಾಂಡ್ ಶೇಕ್ ಮಾಡೋಕೆ ಹೋದಾಗ ಅವರು ರಿಜೆಕ್ಟ್ ಮಾಡಿದ್ರು, ಅವರಿಗೆ ತುಂಬಾನೇ ಈಗೋ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಉತ್ತರಿಸಿರುವ ಸಂಗೀತ ಅವರು, ನನಗೂ ಕೂಡ ಆ ತಪ್ಪನ್ನ ಮಾಡಬಾರ್ದಿತ್ತು ಅಂತ ಅರಿವಾದ್ಮೇಲೆ ಅವರಿಗೆ ಶೇಕ್ ಹ್ಯಾಂಡ್ ಮಾಡೋಕೆ ಹೋದೆ, ಆದ್ರೆ ಅವರೂ ರಿಜೆಕ್ಟ್ ಮಾಡಿದ್ರು ಅಂತ ಹೇಳಿದ್ದಕ್ಕೆ ಶ್ರುತಿ ಅವರು ಹೀಗೆ ಹೇಳ್ತಾರೆ, ನೀವು ಕೂಡ ಹಂಗೆ ಮಾಡಿದ್ದೀರಾ ಅಂದ್ರೆ ನಿಮಗೂ ಈಗೋ ಇದೆ ಅಂತ ತಾನೇ ತುಕಾಲಿಯವರೇ ಅಂತ ಮುಖಕ್ಕೆ ಹೊಡೆದ ಹಾಗೆ ಶ್ರುತಿ ಅವರು ಹೇಳಿದ್ದಾರೆ. ಒಟ್ನಲ್ಲಿ ನಿನ್ನೆಯ ವಾರದ ಪಂಚಾಯಿತಿ ತುಂಬಾನೇ ಚೆನ್ನಾಗಿತ್ತು ಅನ್ನೋದೇ ವೀಕ್ಷಕರ ಅನಿಸಿಕೆ. ಹೌದು, ಇಷ್ಟು ವಾರಗಳಲ್ಲಿ ಸಂಗೀತಾಗೆ ಯಾವುದೇ ನ್ಯಾಯ ಸಿಕ್ಕಿರ್ಲಿಲ್ಲ. ಆದ್ರೆ ಶ್ರುತಿಯವರಿಂದ ಸಂಗೀತಾಗೆ ನ್ಯಾಯ ಸಿಕ್ತು ಅಂತ ಅಭಿಮಾನಿಗಳು ಖುಷಿಪಟ್ಟಿದ್ದಾರೆ. ಒಬ್ಬ ಮಹಿಳೆಗೆ ಮಹಿಳೆನೇ ಬಂದು ಸಾಂತ್ವನ ಮಾಡಬೇಕಾದ ಪರಿಸ್ಥಿತಿ ಬಂತು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಒಟ್ನಲ್ಲಿ ಶ್ರುತಿಯವರ ವಾರದ ಪಂಚಾಯಿತಿಗೆ ವೀಕ್ಷಕರು ಫುಲ್ ಮಾರ್ಕ್ ಅನ್ನ ಕೊಟ್ಟಿದ್ದಾರೆ. ಅಂದಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಡಬಲ್ ಎಲಿಮಿನೇಷನ್ ಇದೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ವಾರ ಸಿರಿ, ಅವಿನಾಶ್, ಮೈಕಲ್, ವರ್ತೂರ್ ಸಂತೋಷ್, ಸಂಗೀತ ಹಾಗೆ ಪ್ರತಾಪ್ ಅವರು ನಾಮಿನೇಟ್ ಆಗಿದ್ದಾರೆ. ಇವರ ಪೈಕಿ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಇಂದು ಗೇಟ್ ಪಾಸ್ ತಗೊಳ್ಳಲಿದ್ದಾರೆ. ನಮ್ಮ ಪ್ರಕಾರ ಮೈಕಲ್ ಅಥವಾ ಅವಿನಾಶ್ ಈ ವಾರ ಬಿಗ್ ಬಾಸ್ನಿಂದ ಹೊರಹೋಗುವ ಸಾಧ್ಯತೆ ಹೆಚ್ಚಿದೆ.
ಅಥವಾ ಸಿರಿ ಅವಿನಾಶ್ ಹೊರಹೋಗುವ ಸಾಧ್ಯತೆ ಕೂಡ ಇದೆ. ನಿಮ್ಮ ಪ್ರಕಾರ ಇವರಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಅಂದಹಾಗೆ ವಾರದ ಕತೆಗೆ ನಟಿ ಶ್ರುತಿ ಅವರು ಆಗಮಿಸಿದ್ರು. ಇನ್ನು ಸೂಪರ್ ಸಂಡೆಗೆ ಯಾರು ಬರ್ತಾರೆ ಎಂಬ ಚರ್ಚೆ ಕೂಡ ಶುರುವಾಗಿದೆ. ಅಂದಹಾಗೆ ಒಂದು ಮಾಹಿತಿಯ ಪ್ರಕಾರ ವಿಜಯ ರಾಘವೇಂದ್ರ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಇಬ್ಬರು ಸ್ಪರ್ಧಿಗಳನ್ನ ಎಲಿಮಿನೇಟ್ ಮಾಡಿ ಕರ್ಕೊಂಡು ಹೋಗ್ತಾರೆ ಎಂಬ ಮಾಹಿತಿ ಕೂಡ ಇದೆ. ಬಂದ್ ಕೂಡ್ಲೆ ಅಬ್ಬರಿಸ್ತಾರ ವಿಜಯ ರಾಘವೇಂದ್ರ ಅಂತ ಕಾದು ನೋಡ್ಬೇಕು. ಆದ್ರೆ ವಿಜಯ್ ಅವರು ಬರ್ತಾರಾ ಇಲ್ವೋ ಅನ್ನೋದು ಪಕ್ಕಾ ಮಾಹಿತಿ ಇಲ್ಲ. ಆದ್ರೆ ಈಗಾಗ್ಲೇ ಬಿಗ್ ಬಾಸ್ ಮನೆಗೆ ಶೈನ್ ಶೆಟ್ಟಿ ಹಾಗೂ ಶುಭ ಪೂಂಜಾ ಕೂಡ ಬಂದಿದ್ದಾರೆ. ಹೌದು, ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾದ ಶೈನ್ ಹಾಗೂ ಶುಭ ಪೂಂಜಾ ಅವರು ದೊಡ್ಡ ಮನೆಗೆ ಕಾಲಿಟ್ಟಿದ್ದಾರೆ. ಇವರ ಎಂಟ್ರಿಯಿಂದಾಗಿ ಮನೆಯಲ್ಲಿ ಹೊಸ ವಾತಾವರಣ ಸೃಷ್ಟಿಯಾಗಿದೆ. ಜೋಡಿಯಾಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿರುವ ಶೈನ್ ಶೆಟ್ಟಿ ಹಾಗೂ ಶುಭ ಪೂಂಜಾ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವಾಗ ಕೂಡ ಜೋಡಿಗಳನ್ನ ಎಲಿಮಿನೇಟ್ ಮಾಡಿ ಕರ್ಕೊಂಡು ಹೋಗ್ತಾರೆ ಎಂಬುದಾಗಿ ಕೂಡ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಎಲಿಮಿನೇಷನ್ ಯಾವ ರೀತಿ ನಡೆಯಲಿದೆ ಅನ್ನೋದನ್ನ ಕಾದು ನೋಡಬೇಕು. ವಿಜಯ ರಾಘವೇಂದ್ರ ಅವರು ಬಂದು ಎಲಿಮಿನೇಷನ್ನ ಪ್ರಕ್ರಿಯೆ ಮಾಡ್ತಾರಾ ಅಥವಾ ಶೈನ್ ಶೆಟ್ಟಿ ಹಾಗೂ ಶುಭ ಪೂಂಜಾನೆ ಈ ಪ್ರಕ್ರಿಯೆಯನ್ನ ಮಾಡ್ತಾರಾ ಅನ್ನೋದು ಗೊತ್ತಿಲ್ಲ. ಇದೆಲ್ಲ ಒಂದು ಕಡೆಯಾದ್ರೆ ಬಿಗ್ ಬಾಸ್ ಸ್ಪರ್ಧಿಗಳು ಎಂದಿನಂತೆ ಲಕ್ಸುರಿ ಬಜೆಟ್ನ ಮಿಸ್ ಮಾಡ್ಕೊಂಡಿದ್ದಾರೆ. ಹೌದು, 11ನೇ ವಾರ ಕೂಡ ಸ್ಪರ್ಧಿಗಳು ಲಕ್ಸುರಿಯನ್ನ ಕಳ್ಕೊಂಡಿದ್ದಾರೆ, ಅದು ಕೂಡ ವಿನಯ್ ಅವರಿಂದ. ಹೀಗಾಗಿ ಮನೆಯಲ್ಲಿ ಯಾರೂ ಕೂಡ ವಿನಯ್ ಅವರಿಗೆ ಪ್ರಶ್ನೆನೇ ಮಾಡಿಲ್ಲ. ಆದ್ರೆ ಡ್ರೋನ್ ಪ್ರತಾಪ್ ಅವರು ಮಾತ್ರ ವಿನಯ್ ಅವರಿಗೆ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಈ ವಾರ ಲಕ್ಸುರಿ ಬಜೆಟ್ ಗಳಿಸೋದಕ್ಕೆ ಸ್ಪರ್ಧಿಗಳಿಗೆ 10,000 ಪಾಯಿಂಟ್ಗಳನ್ನ ಬಿಗ್ ಬಾಸ್ ಕೊಟ್ಟಿದ್ರು. ವಿನಯ್ ಮಾಡಿದ ತಪ್ಪಿನಿಂದಾಗಿ ಲಕ್ಸುರಿ ಬಜೆಟ್ನ ಬಿಗ್ ಬಾಸ್ ವಾಪಸ್ ಪಡೆದಿದ್ದಾರೆ. ಬಜಾರ್ ಆಗುವ ಮುನ್ನವೇ ಟಿವಿ ರಿಮೋಟ್ನ ಒತ್ತಿ ಸ್ಟಾರ್ಟ್ ಮಾಡಿ ಬಿಟ್ಟಿದ್ರು ವಿನಯ್ ಅವರು. ಐಟಮ್ಸ್ ಲಿಸ್ಟ್ನ ಪೇಜ್ 2ಗೆ ಹೋಗಿ ಪೇಜ್ 1ಗೆ ವಾಪಸ್ ಬಂದ್ಮೇಲೆ ಬಜಾರ್ ಆಯಿತು. ಆನಂತರ 9342 ಪಾಯಿಂಟ್ಸ್ಗೆ 6 ಕೆಜಿ ಚಿಕನ್, 4 ಕೆಜಿ ತುಪ್ಪವನ್ನ ಸ್ಪರ್ಧಿಗಳು ಖರೀದಿಸಿದ್ರು. ಆದ್ರೆ ವಿನಯ್ ಅವರು ಬಜಾರ್ ಆಗುವ ಮುನ್ನವೇ ಸ್ಲೈಡ್ ಆನ್ ಮಾಡಿದ ಕಾರಣ ಈ ವಾರ ಕೂಡ ಮನೆ ಲಕ್ಸುರಿ ಬಜೆಟ್ನ ಕಳ್ಕೊಂಡಿದೆ. ಬಿಗ್ ಬಾಸ್ ಘೋಷಿಸಿದ ನಂತರ ಮನೆಯವರೆಲ್ಲ ಒಂದು ಕ್ಷಣ ಗಾಬರಿಯಾಗ್ತಾರೆ. ಮೈಕಲ್ ಅವರು ರೂಲ್ಸ್ ಏನಾದ್ರೂ ಚೇಂಜ್ ಆಗಿದ್ಯಾ ಅಂತ ಪ್ರಶ್ನೆ ಮಾಡಿದ್ರು. ಸಾಮಾನ್ಯವಾಗಿ ನಾವು ಓಪನ್ ಮಾಡಿದ್ಮೇಲೇನೆ ಬಜಾರ್ ಆಗ್ತಾ ಇದ್ದಿದ್ದು ಅಂತ ನಮ್ರತಾ ಹೇಳ್ತಾರೆ. ಆಗ ರೂಲ್ ಬುಕ್ ಚೆಕ್ ಮಾಡಿದಾಗ ಬಜಾರ್ ಆದ ನಂತರ ಸಮಯ ಆರಂಭವಾಗುತ್ತೆ ಅಂತ ಬರೆದಿತ್ತು. ಬಹುಶಃ ಇದು ಹೊಸ ಪಾಯಿಂಟ್ ಅಂತ ತನಿಷಾ ಹೇಳ್ತಾರೆ. ಇದಾದ ಬಳಿಕ ಮೈಕಲ್ ಅವರು ತಮಾಷೆಯಾಗಿ ವಿನಯ್ಗೆ ಹೇಳ್ತಾರೆ, ಯಾರೋ ಒಬ್ರು ಹೇಳ್ತಾ ಇದ್ರು ಯಾರ್ ಮಾಡ್ತಾರೋ ನನ್ಗೆ ಗೊತ್ತಿಲ್ಲ ಬರ್ಬೇಕು ಅಂತ. ಅಂದ್ರೆ ಲಕ್ಸುರಿ ಬಜೆಟ್ ಏನಾದ್ರೂ ಮಿಸ್ ಆದ್ರೆ ನನ್ಗೆ ಗೊತ್ತಿಲ್ಲ, ನನ್ಗೆ ಬರ್ಬೇಕು ಅಂತ ವಿನಯ್ ಅವರು ಹೇಳಿರೋದನ್ನ ಮೈಕಲ್ ಅಜಯ್ ತಮಾಷೆಯಾಗಿ ಹೇಳ್ತಾರೆ. ಆದ್ರೆ ವಿನಯ್ ಅವರು ಹೀಗೆ ಹೇಳ್ತಾರೆ, ನಾನ್ ಹೇಳಿದ್ದು ಲಕ್ಸುರಿ ಬಜೆಟ್ ನ ಬರೆಯೋದ್ರ ಬಗ್ಗೆ, ಓಪನ್ ಮಾಡೋದ್ರ ಬಗ್ಗೆ ಅಲ್ಲ ಅಂತ ಹೇಳ್ತಾರೆ. ಆದ್ರೆ ಡ್ರೋನ್ ಪ್ರತಾಪ್ ಮತ್ತೆ ವಿನಯ್ ನಡುವೆ ಈ ಬಗ್ಗೆ ಮಾತಿನ ಚಕಮಕಿ ನಡೆಯುತ್ತೆ. ಪ್ರತಾಪ್ ಹೇಳ್ತಾರೆ ವಿನಯ್ ಅವರಿಗೆ, ಈಗ ಬಿಗ್ ಬಾಸ್ ಹೇಳಿದ್ದು ಓಪನ್ ಮಾಡೋದ್ರ ಬಗ್ಗೆ, ಬರೆಯೋ ಬಗ್ಗೆ ಅಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ವಿನಯ್ ಅದಕ್ಕೆ ಏನೀಗ ಅಂತ ಪ್ರಶ್ನೆ ಮಾಡಿದ್ದಾರೆ. ಆಗ ಪ್ರತಾಪ್ ತಪ್ಪಾಗಿದೆ ಅಷ್ಟೇ ಅಂತಾರೆ. ವಿನಯ್ ಕೂಡ ತಪ್ಪಾಗಿದೆ ಗೊತ್ತು, ಅದನ್ನ ಈಗೇನ್ ಮಾಡೋಕ್ಕಾಗುತ್ತೆ, ಬಾ ಹೊರಗೆ 8 ಕೆಜಿ ಚಿಕನ್ನ ಕೊಡಿಸ್ತೀನಿ, ತಗೊಂಡ್ ಮನೆಗೆ ಹೋಗು ಅಂತ ಹೇಳಿದ್ದಾರೆ. ಇದಕ್ಕೆ ಪ್ರತಾಪ್ ಹೊರಗಿನ ಮಾತನ್ನ ಬಿಡಿ, ಇಲ್ಲಿನ ಕಥೆಯನ್ನ ಹೇಳಿ ಅಂತ ಹೇಳಿದ್ದಾರೆ. ಈ ಮಾತು ವಿನಯ್ ಅವರಿಗೆ ಇನ್ನಷ್ಟು ಕೆರಳಿಸಿದೆ. ಆಗ ವಿನಯ್ ಅವರು, ನಿನ್ನ ಹತ್ರ ಬಂದು ಓಪನ್ ಮಾಡ್ಲಾ ಅಂತ ಪರ್ಮಿಷನ್ ಇದೆಯಾ ಅಂತ ಕೇಳ್ಬೇಕಿತ್ತ? ನನ್ನ ಹತ್ರ ಇದೆಲ್ಲ ಇಟ್ಕೋಬೇಡ ಪ್ರತಾಪ್, ದಯವಿಟ್ಟು ಇದೆಲ್ಲ ಇಟ್ಕೋಬೇಡ. ಇಷ್ಟು ದಿನ ಬಾರದೆ ಇರೋರ ಬಳಿ ವಾದ ಮಾಡಿದ್ಯಾ ನೀನು? ಆಗಿರುವ ತಪ್ಪುಗಳಿಗೆಲ್ಲ, ಇಷ್ಟು ದಿನ ಆಗಿರುವ ತಪ್ಪಿಗೆ ಬರದಿರುವ ಲಕ್ಸುರಿಗೆ ಒಂದೇ ಒಂದು ದಿನ ಪ್ರಶ್ನೆ ಮಾಡಿದ್ಯಾ ನೀನು? ಇಷ್ಟು ಸಾಫ್ಟ್ ಆಗಿ ಮಾತಾಡಿದ ತಕ್ಷಣ ಏನು ನಡೆಯಲ್ಲ ಇಲ್ಲಿ, ನಿನ್ನ ಆಕ್ಟಿಂಗ್ ಮುಗಿತಾ ಬಂತು. ಎಷ್ಟು ಆಕ್ಟಿಂಗ್ ಮಾಡಿದ್ರೂ ನೀನೇನು ಅಂತ ಎಲ್ರಿಗೂ ಗೊತ್ತು, ನಾನ್ಸೆನ್ಸ್ ಅಂತೆಲ್ಲ ಕೂಗಾಡಿದ್ದಾರೆ. ಇದಕ್ಕೆ ಪ್ರತಾಪ್ ಕೂಡ, ನಾನ್ಸೆನ್ಸ್ ಮಾತಾಡ್ತಾ ಇರೋದು ನೀವು ಅಣ್ಣ, ನಾನಲ್ಲ, ನಾನು ವಾದ ಮಾಡ್ತಾ ಇಲ್ಲ, ಮನೆ ಸದಸ್ಯನಾಗಿ ಕೇಳ್ಬೇಕಾಗಿರೋದನ್ನ ಕೇಳ್ತಾ ಇದ್ದೀನಿ, ಈಗ ಒಪ್ಕೊಳ್ತೀರಾ ತಪ್ಪಾಯ್ತು ಅಂತ? ಈ ವಾರವು ಲಕ್ಸುರಿ ಹೋಯ್ತು, ಅದಕ್ಕೆ ನೀವೇ ಕಾರಣ. ನೀವು ಯಾವಾಗ್ಲೂ ನನ್ನನ್ನ ಕೇಳ್ತೀರಾ ಅಲ್ವಾ, ಅದೇ ಅಧಿಕಾರದಿಂದ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ನಾನಲ್ಲ ಆಕ್ಟಿಂಗ್ ಮಾಡ್ತಾ ಇರೋದು ಅಂತ ಪ್ರತಾಪ್ ಕೂಡ ಹೇಳ್ತಾರೆ. ಈ ಹಿಂದೆ ಮನೆ ಮಂದಿಗೆ ಪ್ರತಾಪ್ ರಾಗಿ ಮುದ್ದೆ ಮಾಡಿಕೊಟ್ಟ ಎಂಬ ಕಾರಣಕ್ಕೆ ವಿನಯ್ ಅವರು ಕೂಗಾಡಿದ್ರು. ಇದೀಗ ಪ್ರತಾಪ್ ಅವರು ವಿನಯ್ ಎದುರು ನಿಂತು ಪ್ರಶ್ನೆ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಆದ್ರೆ ವಿನಯ್ ಅವರು ಏನಾದ್ರೂ ತಪ್ಪು ಮಾಡಿದ್ರೆ ಯಾವುದೇ ಪ್ರಶ್ನೆಯನ್ನು ಯಾರೂ ಕೂಡ ಕೇಳಬಾರ್ದು. ಆದ್ರೆ ವಿನಯ್ ಅವರು ಮಾತ್ರ ಇನ್ನೊಬ್ರನ್ನ ಪ್ರಶ್ನೆ ಮಾಡ್ಬೋದು. ಈಗ ಪ್ರತಾಪ್ಗೆ ಹಲವಾರು ಬಾರಿ ವಿನಯ್ ಅವರು ಖಡಕ್ಕಾಗಿ ಮಾತಾಡಿದ್ದಾರೆ. ಅದೇ ಅಧಿಕಾರದಿಂದ ಪ್ರತಾಪ್ ಅವರು ವಿನಯ್ನ ಪ್ರಶ್ನೆ ಮಾಡಿರೋದು, ಅದ್ರಲ್ಲೇನಿದೆ ತಪ್ಪು ಅಂತಿದ್ದಾರೆ ವೀಕ್ಷಕರು. ಇದನ್ನ ವಾರದ ಕಥೆಯಲ್ಲಿ ಶ್ರುತಿ ಅವರು ಪ್ರಶ್ನೆ ಮಾಡ್ಬೇಕಿತ್ತು, ಇದೊಂದು ಮಿಸ್ ಆಯ್ತು ಅಂತಿದ್ದಾರೆ ವೀಕ್ಷಕರು. ವಿನಯ್ ಇದು ಇದೊಂದು ಕಥೆಯಾದ್ರೆ ಮೊನ್ನೆ ಕಿಚನ್ ಏರಿಯಾದಲ್ಲಿ ಕುತ್ಕೊಂಡು ಹೊಡಿತೀನಿ ಬಡಿತೀನಿ ಎಂಬ ಪದ ಬಳಕೆಯನ್ನ ಯೂಸ್ ಮಾಡಿದ್ದಾರೆ. ಇದನ್ನ ಒಬ್ರು ಕಮೆಂಟ್ ನಲ್ಲಿ ಈ ರೀತಿ ಹೇಳಿದ್ದಾರೆ, ವಿನಯ್ ಕಿಚನ್ ಅಲ್ಲಿ ಕುತ್ಕೊಂಡು ಮುಖ ಕಿತ್ತೋಗೋ ತರ ಹೊಡಿತೀನಿ, ಹೊಡೆದೇ ಕಳಿಸ್ತೀನಿ, ನಾನು ಹೊರಗೆ ಹೋದ್ರೂ ಪರವಾಗಿಲ್ಲ ಅಂತಾನೆ. ಮನೆಯವರೆಲ್ಲ ಸುಮ್ನೆ ಕೇಳಿಸ್ಕೊಂಡು ಇರ್ತಾರೆ, ಅವನು ಯಾರು ಹೊಡಿತೀನಿ ಅನ್ನೋಕೆ, ಅದು ಕೂಡ ಮುಖ ಕಿತ್ತೋಗೋ ತರಹ. ಅವನ ಗತ್ತು ದುರಹಂಕಾರ ಯಾರಿಗೂ ಕಾಣಿಸೋದೇ ಇಲ್ವಾ? ಇದೇ ಸ್ಟೇಟ್ಮೆಂಟ್ ನ ಬೇರೆ ಫೀಮೇಲ್ ಕಂಟೆಸ್ಟೆಂಟ್ ಇಂದ ಬಂದಿದ್ರೆ ಟ್ರೋಲ್ಗಳ ಸುರಿಮಳೆ ಆಗೋಗ್ತಾ ಇತ್ತು ಅಲ್ವಾ? ಯಾಕೆ ಅವನು ಮಾತಾಡಿದ್ರೆ ತಪ್ಪಿಲ್ಲ ಅಂತಾನ, ಅಥವಾ ಅವನಿಗೆ ಅಷ್ಟೊಂದು ಮಾತಾಡೋದಕ್ಕೆ ಅರ್ಹತೆ ಇದೆ ಅಂತಾನ? ಬೇರೆಯವರು ಮಾತಾಡಿದ್ರೆ ಮಾತ್ರ ತಪ್ಪ? ಹೀಗೆ ಒಂದಷ್ಟು ಕಾಮೆಂಟ್ಗಳನ್ನ ವೀಕ್ಷಕರು ವಿನಯ್ ವಿರುದ್ಧವಾಗಿ ಮಾಡಿದ್ದಾರೆ. ಒಟ್ನಲ್ಲಿ ಇಂದಿನ ಸಂಚಿಕೆಯಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಕಾದು ನೋಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.